A1tvnews ವೀಕ್ಷಕರಿಗೆ ಸ್ವಾಗತ. ಜಮೀನಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ರೈತನ ಆಗ್ರಹ. ಸರ್ವೆ ನಡೆಸಿ ನಕಾಶೆಯಲ್ಲಿ ದಾರಿ ಇಲ್ಲ ಎಂದು ಸ್ಪಷ್ಟಪಡಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ರೈತನೊಬ್ಬ ತನ್ನ ಜಮೀನಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ನಂತರ ಇಂದು ಸರ್ವೆ ನಡೆಸಿದ ಅಧಿಕಾರಿಗಳು ಜಮೀನಿನ ನಕಾಶೆಯಲ್ಲಿ ದಾರಿ ಇಲ್ಲ ಎಂದು ಸ್ಪಷ್ಟಪಡಿಸಿರುವ ಘಟನೆ ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕೋನಪಲ್ಲಿ ಗ್ರಾಮದ ರೈತ ಶ್ರೀನಿವಾಸ್ ರೆಡ್ಡಿ ಸದರಿ ಗ್ರಾಮದ 160ರಲ್ಲಿ 2.20 ಗುಂಟೆ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿದ್ದು ಸದರಿ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳು ಮಾಡಲು ದಾರಿ ಇಲ್ಲದೇ ಇರುವ ಕಾರಣಕ್ಕೆ ಸರ್ವೆ ನಡೆಸಿ ದಾರಿ ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿಯನ್ನ ಸಲ್ಲಿಸಿದ್ದರು. ಅದರಂತೆ ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ತಸ್ಲೀಂ ತಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಜಮೀನಿಗೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದರು. ಸರ್ವೆ ಕಾರ್ಯ ಮುಕ್ತಾಯವಾದ ನಂತರ ನಕಾಶೆಯಲ್ಲಿ ಜಮೀನಿಗೆ ಹೋಗಲು ದಾರಿ ಇಲ್ಲ ಎಂದು ಭೂಮಾಪಕರಾದ ಖಾದರ್ ಸಾಬ್ ಅವರು ಸ್ಪಷ್ಟಪಡಿಸಿದರು. ನಂತರ ಮಾತನಾಡಿದ ಅವರು, ತಹಶೀಲ್ದಾರ್ ಅವರ ಆದೇಶದಂತೆ ಇಂದು ಸರ್ವೆ ಕಾರ್ಯ ಮಾಡಲಾಗಿದ್ದು ನಕಾಶೆಯಲ್ಲಿ ಯಾವುದೇ ದಾರಿ ಇಲ್ಲ, ಇದರ ವರದಿಯನ್ನು ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು. ರೈತ ಶ್ರೀನಿವಾಸ್ ರೆಡ್ಡಿ ಮಾತನಾಡಿ, ಸುಮಾರು ವರ್ಷಗಳಿಂದ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳು ಮಾಡಿಕೊಂಡು ಬರುತ್ತಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜಮೀನಿನ ಮುಂಭಾಗ RTO ಕಚೇರಿ ನಿರ್ಮಾಣವಾಗಿ ವಾಲ್ಮೀಕಿ ಭವನ ನಿರ್ಮಾಣವಾಗುತ್ತಿದ್ದು ಕಾಮಗಾರಿ ಮುಕ್ತಾಯವಾದ ನಂತರ ಜಮೀನಿಗೆ ಹೋಗಲು ದಾರಿ ಇರುವುದಿಲ್ಲ. ಹಾಗಾಗಿ ತಾಲೂಕು ದಂಡಾಧಿಕಾರಿಗಳು ಶೀಘ್ರದಲ್ಲೇ ಗಮನ ಹರಿಸಿ ನಮ್ಮ ಹೊಲ ನಮ್ಮ ಜಮೀನು ಎಂಬ ಯೋಜನೆ ಅಡಿಯಲ್ಲಿ ದಾರಿ ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
ಮೇನ್ ರೋಡಿಂದ ಒಳಗಡೆ ಬರೋಕ್ಕೆ ಎಲ್ಲೂ ದಾರಿ ಇಲ್ಲ.
ಈಗ ಎಲ್ಲ ಮಂಜೂರಾಗ್ಬಿಟ್ಟಿದೆಯಾ? ಎಲ್ಲ ಜಮೀನೆಲ್ಲ?
ಹಾಂ, ಅದಕ್ಕೋಸ್ಕರ ನಮ್ಗೆ ತೊಂದರೆ ಆಗ್ತೈತೆ.
ಏನು ಮಾಡೋದು ಈಗ? ನೀವು ಅಪ್ಲಿಕೇಶನ್ ಹಾಕಿ ಎಷ್ಟು ದಿವಸ ಆಯಿತು ಇದಕ್ಕೆ?
ಸರ್, ನಾವು ಇದು ಒಂದು 6 ತಿಂಗಳ ಮೇಲೆ ಆಯ್ತೇನೋ, 6 ತಿಂಗಳ ಮೇಲೆ ಆಯಿತು.
ಆಯಿತು. ನಿಮಗೆ ಕಷ್ಟ ಆಗ್ತಾ ಇದೆಯಾ ನಿಮಗೆ?
ಹಾಂ, ಓಡಾಡೋಕ್ಕೆ ಇನ್ನೆಲ್ಲೂ ದಾರಿನೇ ಇಲ್ಲ, ಅದು ಬಿಟ್ಟರೆ ಆ ಕಡೆ ಯಾವುದೂ ಇಲ್ಲ ಸರ್.
ಸರಿ, ಇಲ್ಲ ಆ ಕಡೆ ಏನಾದರೂ ಆ ಕಡೆ.
ಮೊದಲು ನಾವು ವಾಡಿಕೆ ದಾರಿ ಹತ್ತು ಕಡೆ ಇದ್ದಿದ್ದು, ವಾಲ್ಮೀಕಿನೂ ಭವನ ಮತ್ತು RTO office ಈ ಎರಡಿಗೂ ಸೆಂಟ್ರಾಗಿ ಓಡಾಡ್ತಾ ಇದ್ವಿ. ಇವಾಗ ನನ್ನ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ, ಕೋನಪ್ಪಲ್ಲಿ. ನಮ್ಮದು RTO office ಹಿಂದ್ಗಡೆ ಜಮೀನು ಐತೆ, ಸರ್ವೆ ನಂಬರು 160.
ನಾವು ಚಿಂತಾಮಣಿ ಶಿಡ್ಲಘಟ್ಟ ರಸ್ತೆಯಿಂದ ನಮ್ಮ ತೋಟಕ್ಕೆ ಹೋಗ್ತಾ ಇದ್ವಿ, ರೂಢಿ ರಸ್ತೆ ಮೊದಲು. ಅದು RTO office, Valmiki Bhavan ಎರಡಿಗೂ ಸೆಂಟ್ರಲ್ಲಿ ಹೋಗ್ತಾ ಇದ್ವಿ. ಇತ್ತ ಕಡೆ ಬಂದು RTO office compound fix ಮಾಡವ್ರೆ. ಮತ್ತು ಇವಾಗ RTO ಇದು ವಾಲ್ಮೀಕಿ ಭವನದವರು ಅವರು ಕಾಂಪೌಂಡ್ ಫಿಕ್ಸ್ ಮಾಡ್ತವ್ರೆ. ಅವರು ಅಲ್ಲಿ ಕ್ಲೋಸ್ ಮಾಡಿಬಿಟ್ರೆ ನಾವು ತೋಟಕ್ಕೆ ಹೋಗೋಕ್ಕೆ ಅನಾನುಕೂಲ, ಎಲ್ಲೂ ದಾರಿನೇ ಇಲ್ಲ. ಅದರಿಂದ ನಾವು ವ್ಯವಸಾಯನ ಬಿಡೋ ಪರಿಸ್ಥಿತಿ ಐತೆ. ನಾವು ಅದು ಒಂದೇ ಮಾವಿನ ಗಿಡಗಳು ನಂಬ್ಕೊಂಡಿದ್ದಿದ್ದು. ತುಂಬ ಅನಾನುಕೂಲ ಆಗ್ತೈತೆ. ಆದಷ್ಟು ನಮಗೆ ದಾರಿ ಮಾಡಿಕೊಟ್ರೆ ಅನುಕೂಲ ಸರ್, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನಡೀತಾ ಇದ್ದಿದ್ದು ಇವಾಗ ಓಡಾಡೋಕ್ಕೆ ಆಗ್ತಾಯಿಲ್ಲ. ಟ್ಯಾಕ್ಟ್ರ್ ಓಡೋಕ್ಕಾಗಲ್ಲ, ಯಾರು ಓಡಾಡೋಕ್ಕೂ ಆಗಲ್ಲ, ಸಾಗ್ಸೋಕ್ಕೂ ಆಗ್ತಾಯಿಲ್ಲ. ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಆದಷ್ಟು ನಮಗೆ ದಾರಿ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಸರ್.
ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮದ ಶ್ರೀಮಾನ್ ಶ್ರೀನಿವಾಸ ರೆಡ್ಡಿ ಸನ್ ಆಫ್ ನಾಗಿರೆಡ್ಡಿ ಎಂಬುವರು ನಮ್ಮ ಒಂದು ತಾಲೂಕು ಆಫೀಸ್ಗೆ ಒಂದು ಅರ್ಜಿಯನ್ನು ನೀಡಿರ್ತಾರೆ. ಆ ಅರ್ಜಿಯಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ಸರ್ವೆ ನಂಬರ್ 160ರಲ್ಲಿ ಅವರು ಅನುಭವದಲ್ಲಿದ್ದು ಮಂಜೂರಾಗಿ ಆಗಿರುತ್ತದೆ. ಈ ಒಂದು ಸರ್ವೆ ಜಮೀನು ಶಿಡ್ಲಘಟ್ಟ ಮತ್ತು ಶಿಡ್ಲಘಟ್ಟದಿಂದ ಚಿಂತಾಮಣಿ ಹೋಗುವ ರಸ್ತೆಯಿಂದ ಸುಮಾರು 600 ಮೀಟರ್ ದೂರದಲ್ಲಿರ್ತದೆ. ಆದರೆ ಅವರಿಗೆ ಓಡಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಅವರು ಅಲ್ಲಿ ಅರ್ಜಿ ಕೊಟ್ಟಿದ್ದರಲ್ಲಿ ನಕಾಶೆ ನೋಡಿದಾಗ ನಕಾಶೆಯಲ್ಲಿ ಅವ್ರಿಗೆ ಯಾವುದೇ ಒಂದು ದಾರಿ ಇರೋದಿಲ್ಲ. ಅದಕ್ಕಿಂತ ಮುಂಚೆ ಇರೋ ಸರ್ವೆ ನಂಬರ್ 128 ಹಾಗೂ 129ರಲ್ಲಿ ಇತ್ತೀಚೆಗೆ RTO ಆಫೀಸಿಗೆ ಮಂಜೂರಾಗಿ ಅವರಿಗೆ ರೂಢಿ ರಸ್ತೆಯಲ್ಲಿ ಓಡಾಡೋಕ್ಕೆ ಆಗ್ತಾಯಿಲ್ಲ. ಈಗ ಏನಂತ ಹೇಳಿದ್ರೆ, ಈಗ ನಾವು ನಕಾಶೆಯಲ್ಲಿ ಇಲ್ಲದೇ ಇರೋದ್ರಿಂದ ಇದನ್ನು ನಾವು ದಾರಿ ಗುರುಸ್ಕೊಳ್ಳೋಕ್ಕೆ ಸಾಧ್ಯವಾಗಿರೋದಿಲ್ಲ. ಇದನ್ನು ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮುಂದಿನ ಕ್ರಮಕ್ಕಾಗಿ ಸಲ್ಲಿಸಿ ವರದಿಯನ್ನು ನೀಡಿದ್ದೀವಿ. ಈಗ ದಾರಿಯನ್ನು ದಾರಿ ಅಂದರೆ ಚಿಕ್ಕ ಜಾಗ ಇದೆ, ಅದೇನಾದರೂ ಅವರು ಮಾನ್ಯ ಜಿಲ್ಲಾಧಿಕಾರಿಗಳು ಏನಾದರೂ ಅವ್ರು ಗ್ರಾಂಟ್ ಮಾಡಿಕೊಟ್ರೆ ಆ ರಸ್ತೆಯಿಂದ ಅವರು ಓಡಾಡ್ಕೋಬೋದು.